ಸಾಕು, ಹೋಗಂಬ. ಏನ್ ಬೇಕು? ಐನೂರ ಕುಲ್ಲ. ಆಯ್ ಏನ ಅಂದಳ?
ನಮಸ್ಕಾರ ಕರ್ನಾಟಕದ ನಾಳೆ ಸಮಸ್ತ ಜನತೆಗೆಲ್ಲರೂ ಹೆಂಗಿದ್ರಿ? ನಾವು ಅಂತಾರ ಮಧ್ಯೆ ನೋಡ್ರಿ, ನೀವು ಆರಾಮಂತೀರಿ ಅನ್ಕೋತೀನಿ. ಬರೀ ಇವತ್ತಿನ ದಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಯಾರು ಫಸ್ಟ್ ಸಾರಿ ನೋಡ್ಲಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡ್ರಿ, ಮತ್ತು ಸ್ಕಿಪ್ ಮಾಡಲಾರ್ದೆ ನೋಡ್ರಿ.
ಹಾ, ಹೇಳು ಹೇಳು, ಎಲ್ಲಿ ಎಲ್ಲಿ ಎಲ್ಲಿ?
ಅಂಗುಲಿ ಮಾಲ, ಅಂಗುಲಿ ಮಾಲ.
ಯಾಕೆ ಮಾಡುವ? ಈ ಕಡೆ ಈ ಕಡೆ ಈ ಕಡೆ ನೋಡಿ, ಈ ಕಡೆ.
ತಲೆಗೆ ಬರಲ್ಲ. ನೀ ಪೂರಾ ಮ್ಯಾಗ ತಗೊಂಡ್ ಹಾಕು. ವಲ್ಲತನ ವಲ್ಲತನ ಅದು ಬಿಚ್ಚಿ ಕಟ್ಬೇಕು.
ಹಾ
ಬ್ಯಾಡ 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 ಬ್ಯಾಡ.
ಹಾ, ಹೇಳು ಹೇಳು, ಎಲ್ಲಿ ಎಲ್ಲಿ ಎಲ್ಲಿ?
ಅಂಗುಲಿ ಮಾಲ, ಅಂಗುಲಿ ಮಾಲ. ಇಲ್ಲ ಇಲ್ಲ, ಏನು ಸರ ಹಾಕಿದ್ಲು ರಮಾಯಿ? ಸರ ಹಾಕಿದ್ಲು. ಕೊಳ್ಳನ್ ಸರ ಹಾಕ್ಯಾಳೇನು? ವಲ್ಲತನ ಹಾಕೊಳಕ. ಈ ಕಡೆ ಹೊಳಮ್ಮ. ಸಕ್ರಿ ಸಕ್ರಿ ಸರ ಹಾಕೊಂಡ್ರ, ಸಕ್ರಿ ಸರ ಹಾರ ಹಾಕೊಂಡಾಳ ಸಕ್ರಿದು. ಇರುವಿ ಹತ್ತವಲೇ ಇರುವಿ ಹೊಂಟತಿ ಈಗ ಒಂದು ಇಲ್ಲಿ ಇರುವಿ.
ಕಡೀಲಿ ಕಡೀಲಿ, ಇಲ್ಲೇ ಅಂತೂ ಇಲ್ಲೇ ಅಂತೂ ಇಲ್ಲಿಗಂತೂ ಇಲ್ಲಿ ಕಡೀಲಿ ಮೊದಲು ಕೀಲಿ ಮುಗಿಗೆ.
ಹ್ಞೂ ಹ್ಞೂ
ಹೋಳಿ ಹುಣ್ಣಿಮೆ ಗುರುವಾರ ದಿನ ಮಾಡೀವ್ರಿ. ಶುಕ್ರವಾರ ಐತಿ, ಆದ್ರೆ ಗುರುವಾರ ದಿನ ಮಾಡಿದ್ವಿ. ಶುಕ್ರವಾರ ನಮ್ಮೂರು ದೇವ್ರ ವಾರದ ಮ್ಯಾಗ ಮಾಡಂಗಿಲ್ಲ ನಾವು, ಲಕ್ಷ್ಮೀ ವಾರ ಐತೆ ಅಂತೇಳಿ ಎಲ್ಲ ಅಡುಗೆ ಎಲ್ಲ ಮುಗಿಸ್ಕೊಂಡು ದೇವ್ರಿಗೆ ನೈವೇದ್ಯ ಕೊಡ್ಲಿಕ್ಕೆ ಹೊಂಟೀನಿ. ಈಗ ದೇವರಿಗೆ ನೈವೇದ್ಯ ಅದೆಲ್ಲ ಕೊಟ್ಟು ಬಂದು ಗುಡಿಗೆಲ್ಲ ಹೋಗಿ ಬಂದೆ. ತೆಂಗಿನಕಾಯಿ ಒಂದು ಸುಲಿಬೇಕು. ನಮ್ಮಲ್ಲಿ ಪರಡಿ ತುಂಬ್ತಾರೆ ಎಲ್ಲಮ್ಮಂದ ಹೆಸರೇ. ಪರಡಿ ತುಂಬೋಕೆ ಎಲ್ಲ ರೆಡಿ ಮಾಡಿಡಬೇಕು. ತೆಂಗಿನಕಾಯಿ ಸುಲಿತೀನಂತ ಈಗ. ಏನು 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 ಸರಿ.
ರೊಕ್ಕ ರೊಕ್ಕ ಸಲ ಇಬ್ರು ಅಕ್ಕ ತಮ್ಮ ಜಗಾಡಕತ್ತಾರ. ಒಂದ್ ರೂಪಾಯಿ ತಗೊಂಡಾಳ ಸಂಸ್ಕೃತಿ. ಆಕಿ ಒಂದ್ ರೂಪಾಯಿ ತಗೊಂಡಾಳ, ಅವನಿಗೂ ಬೇಕತ್ತ.
ಇದು ನಮ್ಮ ಉತ್ತರ ಕರ್ನಾಟಕ ಕಡೆ ಹಿಂಗೆ ಮಾಡ್ತೀವಿ ನೋಡ್ರಿ. ಹೋಳಿ ಹುಣ್ಣಿಮೆನ ಎಲ್ಲ ತುಂಬಿಟ್ಟಿವಿ. ಹಿಟ್ಟು, ಜೋಳದ ಹಿಟ್ಟು, ಉಳ್ಳಾಗಡ್ಡಿ, ಬದ್ನೆಕಾಯಿ, ಉಪ್ಪ ಮತ್ತು ಹೋಳ್ಗೆ ಮಾಡಿಟ್ಟಿದ್ದೇವಲ್ಲ, ಹೋಳ್ಗೆ ಇಷ್ಟು ನೈವೇದ್ಯ ಇಟ್ಟಿವಿ. ಎಲ್ಲ ಈಗ ತುಂಬಬೇಕು. ಪರಡಿ ತೊಗೊಂಡು ಮಾತಂಗಿ ಬಂದಮೇಲೆ ಇದನ್ನೆಲ್ಲ ಹಾಕಿ ಪೂಜೆ ಮಾಡಬೇಕು.
ತಂದೆ ಕಣೆ.
ಹೋದ ವರ್ಷನೂ ಹೋಳಿ ಹುಣ್ಣಿಮೆದು ವಿಡಿಯೋ ಮಾಡಿದ್ದೆ ರೀ ನಾನು. ಆದ್ರೆ ಆವಾಗ ಏನು ನಾವು ಬೇವು ಇಳಿಸ್ಕೋತೀವಲ್ಲ ಅದನ್ನು ಮಾಡಿರಲಿಲ್ಲ. ಬರೀ ಏನು ಅಡುಗೆ ಮಾಡಿದ್ದು ಅದಷ್ಟೇ ತೋರಿಸಿದ್ದೆ. ಮಾತಂಗಿ ಬಂದಮೇಲೆ ಬೇವು ಇಳಿಸ್ಕೊಳ್ಳೋದು ಮತ್ತು ಪೂಜೆ ಮಾಡೋದು ಅದೇನು ತೋರಿಸಿರಲಿಲ್ಲ. ಹಾಗಾಗಿ ಇವತ್ತು ಅದರದ್ದು ವಿಡಿಯೋ ಮಾಡ್ಲಾಕತ್ತೀನಿ ನೋಡಿರಿ. ಎರಡು ಪರಡಿ ತಂದಿರ್ತಾರೆ, ಎಲ್ಲಮ್ಮನ ಪರಡಿ ಇರ್ತಾವೆ ಇವು. ಅದು ನಾವೇನು ಹಾಕಿಟ್ಟಿದ್ದೇವಲ್ಲ ಮರದಾಗ ಉಪ್ಪು ಮತ್ತು ಹಿಟ್ಟು, ಉಳ್ಳಾಗಡ್ಡಿ, ಬದ್ನೆಕಾಯಿ ಅವೆಲ್ಲ ದೇವ್ರಿಗೆ ತುಂಬಬೇಕು. ಅದೇನು ಪರಡಿ ಇರ್ತಾವಲ್ಲ ಅವಕ್ಕೆ ಪೂಜೆ ಮಾಡ್ಬೇಕಾಗ್ತದೆ. ಎರಡು ಬುಟ್ಟಿ ಅದಾವಲ್ಲ ಕೆಳಗೆ, ಅದಕ್ಕೆ. ನಮ್ಮೂರಾಗ ಮಾನಮ್ಮಿಗೆ ಅಂಬಾಬಾಯಿ ಹೆಸರನ್ನೇ ಮಾನಮ್ಮಿಗೂ ಪರಡಿ ತುಂಬ್ತಾರೆ. ಮತ್ತು ಈಗ ಹೋಳಿ ಹುಣ್ಣಿಮೆದು ತಾಯಿ ಯಲ್ಲಮ್ಮನ ಹೆಸರು ಮ್ಯಾಗ ಈ ಸರಿ ತುಂಬ್ತೀವಿ ಹೋಳಿ ಹುಣ್ಣಿಮೆಗೆ.
ರೊಕ್ಕ ಹಾಕ್ರಿ. ನಮ್ ನೀ ಇಷ್ಟು ಬುಟ್ಟ ಹಾಕ್ ನೀ ಬಂದ ಇಟ್ಟಿಲ್ಲ ಗ್ಯಾಸಿನ ಕಟ್ಟಿ
ಇದು ಬೇವು ಯಾಕೆ ಇಳಿಸ್ತಾರಂದ್ರೆ ನಮ್ದು ಯಾವ ಯಾವುದೇ ಚರ್ಮ ರೋಗ ಇರಲಿ ಅಥವಾ ಇನ್ಯಾವುದೋ ರೋಗ ಇದ್ರೂ ಅದು ದೇವ್ರ ತಾಯಿ ಯಲ್ಲಮ್ಮ ದೇವಿ ದೂರ ಮಾಡ್ತಾಳೆ ಅಂಥೇಳಿ ಆಕಿನ ಹೆಸರನ್ನೇ ಬೇವಿನ ತಪ್ಲ ಏನು ತಂದಿರ್ತಾರಲ್ಲ ಅದಕ್ಕೆ ನೀರು ಹಾಕಿ ಮೈಯೆಲ್ಲ ದೇವ್ರ ಹೆಸರಲ್ಲೇ ಉದೋ ಉದೋ ಅಂಥೇಳಿ ಸಿಡಿಸ್ತಾರೆ.
ಚಲೋ.
ಅಲ್ಲಿ ಅಲ್ಲೇ ನ್ಯಾಯ ಮೂತಿದ ಅಲ್ಲಿ ಆಯಿ ಹೇಳುವ ಲಕ್ಷ್ಮೀಬಾಯಿ ತರ್ತಾಳ.
ಆಯ್ ನೀ ಹಿಂದ ನೀರ್ ಏನು ಹಾಕಲ್ಲ.
ತೊಗೊಂಡಿ ಆರ್ತಿ ತೊಗೊಂಡಿ ಅದು ತಾಯಿ ಹೆಚ್ಚೆ ಕಡಿಮೆ
ಅಮ್ಮ ನೀ ಅದು ಇತ್ತು ಏನೇ ಅದು ಅದು
ಹ್ಯಾಂಗ ಹೊಲಕ್ಕೆ ಕಡೆ ಕಡೆ ನೀರಾಯಿ ಮನೆ ಕಡೆ.
ಚಲೋ ಇಲ್ಲ ಅಲ್ಲೇ ಅದು
ಹ್ಞೂ, ಆ ಕಡೆ ಹೋಗ್ತೀನಿ. ನೀರೇ ಒಂದ್ ಕಡೆ ಹೊಂಟೀನ್ರಿ.
ಕಾಣ್ತಲ್ಲ.
ಅವ್ರು ಬೈಲದವ್ರು, ನೀವು ಊರಾಗ ಬಂದಾರ ಅವ್ರು.
ಹ್ಞೂ, ನಮ್ಮ ಹೊರಗೆ ಬಂದು.
ಬಾ ಪರಿ ಬಾ, ಒಳಗೊಂಬರ್ರಿ.
ತಲೆ ಮೇಲೆ ಇಟ್ಕೊಂಡೆ ದೊಡ್ಡ ಕುಡಿ ಹಂಗೆ ಇಡ್ತಿ ಯಾಕ?
ಬರ್ರಿ.
ಇಡ್ತಿ.
ಬರೋಬರ ಆಲಿಲ್ರಿ.
ಹಾಂ, ಗಣಪತಿ ಮೇಲೆ ಇಡ್ತೀನಿ ನಾನು. ಇಲ್ಲಿ ತುಳಸಿ ಗಿಡದಾಗ ಇಡ್ಬೇಕಿಲ್ಲಿ.
ತುಂಬತನ ಯಾರು ಮನ್ಯಾಗ ಒಬ್ಬರೇ ಉಪವಾಸ ಇರಬೇಕು. ಹಾಗಾಗಿ ಏಳಿತನ ಪರಡಿ ತುಂಬತನ ಊಟ ಮಾಡಿರಲಿಲ್ಲ. ಆಮೇಲೆ ಮಾತಂಗಿ ಜಲ್ದಿ ಸಿಗಂಗಿಲ್ಲ, ಎಲ್ಲರೂ ನಮ್ಮ ಮನೆ ನಿಮ್ಮ ಮನೆಗೆ ತಳಿ ಕರ್ಕೊಂಡು ಹೋಗಿಬಿಡ್ತಾರೆ, ಲೇಟ್ ಆತೈತಿ. ಆದ್ರೂ ಒಂದು ಸ್ವಲ್ಪ ಜಲ್ದಿನೇ ಸಿಕ್ಕ್ರಿ ಈ ಸಾರಿ. ಎಲ್ಲ ಮಾತಂಗಿ ಉಡಿಯೋದೆಲ್ಲ ತುಂಬಿ ಪರಡಿ ತುಂಬಿ ಈಗ ಊಟ ಮಾಡ್ಬೇಕ್ರಿ. ಬಜ್ಜಿ ಮಾಡ್ಲಾಕತ್ತೀನಿ, ಬರ್ರಿ ಊಟ ಮಾಡಮಂತ.
ಅಡುಗೆ ಎಲ್ಲ ಮಾಡಿ ಪರಡಿ ತುಂಬಿ ಊಟ ಮಾಡಿ ಮತ್ತು ಈಗ ಹಬಿಗಿ ಸಂಸ್ಕೃತಿ ಮಲಗಿಸಿದ್ದೆ ಒಂದು ತಾಸು. ಮತ್ತು ನನಗೂ ಬರೆಯೋದಿತ್ತು, ಬರ್ದೆ ರೀ. ಈಗ ಕಂಟಿನ್ಯೂ ಮಾಡಬೇಕು, ಹೋಲಿಕಾ ದಹನ ಮಾಡ್ಬೇಕೀಗ, ಕಾಮನ್ ಸುಡಬೇಕು. ಇದು ವ್ಲಾಗ್ ಗುರುವಾರ ದಿನದೈತಿ. ನಮ್ಮಲ್ಲಿ ಲಕ್ಷ್ಮೀ ವಾ ಲಕ್ಷ್ಮೀದು ವಾರ ಶುಕ್ರವಾರ ಐತಲ್ಲ, ಊರ ದೇವ್ರ ಲಕ್ಷ್ಮೀ ಇರೋದ್ರಿಂದ ಲಕ್ಷ್ಮೀ ವಾರದ ಮೇಲೆ ನಾವು ಹೋಲಿ ದಹನ ಮಾಡಂಗಿಲ್ಲ ಯಾವಾಗ್ಲೂ. ಒಂದು ವೇಳೆ ಶುಕ್ರವಾರ ಹೋ ಬತ್ತಂದ್ರೆ, ಹೋಳಿ ಹುಣ್ಣಿಮೆ ಬತ್ತಂದ್ರೆ ಮಾಡಂಗಿಲ್ಲ, ಅದಕ್ಕೆ ತಮ್ಮ ಮೊದಲೇ ಮಾಡಿಬಿಡ್ತೀವಿ. ಹಾಗಾಗಿ ಇವತ್ತು ಗುರುವಾರ ಐತಿ, ಇವತ್ತೇ ಮಾಡ್ಲಿಕತ್ತೀವಿ.
ಮನ್ಗಿಸಿದ್ದ ಮನ್ಕೊಂಡನಂತೇಳಿ ನಾನು ಇಲ್ಲಿ ರಂಗೋಲಿ ಹಾಕ್ಲಿಕ್ಕೆ ಬಂದೆ ರೀ, ಹೋಲಿ ದಹನ ಮಾಡ್ಬೇಕಂತೇಳಿ. ಅಭಿನೂ ಎದ್ಬಿಟ್ಟ, ಹಾಗಾಗಿ ಅರ್ಧಂಬರ್ಧ ಹಾಕಿದೆ ನಾನು. ಆಮೇಲೆ ವಿಡಿಯೋ ಒಂದು ಎಡಿಟ್ ಮಾಡೋದಿತ್ತು, ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದೆ. ಲೈವ್ ವಿಡಿಯೋ ಒಂದು ಮಾಡ್ಲಿಕತ್ತಿದ್ದೆ, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು.
ನಾ ಮಾಡೋ ಸಲುವಾಗಿ ರಂಗೋಲಿ ತೆಗಿಲಿತ್ತೀನಿ. ಓ ಏನು ಬೇಕೋ ಐನೂರ ಕುಳ್ಳ ಆಯ್ ಏನ ಅಂದಳ? ಕುಳ್ಳು ಕೊಡತ್ತಾ? ಎದಕ್ ಬೇಕತ್ತ ಕುಳ್ಳು ನಿನಗ?
ಹೋಳಿಗೆ ಮಾಡ್ತಾರತಾ? ಹಾ, ಕೊಡ್ತೀನಿ ಕೊಡ್ತೀನಿ. ಅಭಿ ಇಲ್ಲೇ ಅದೀನಿ, ಇಲ್ಲೇ ಅದೀನಿ. ಅಣ್ಣ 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 ಇಲ್ಲೇ ಅದನ. ಅಣ್ಣಗ ಏನ್ ಬೇಕತ್ತಪ್ಪ? ಕುಳ್ಳು ಬೇಕತ್ತ? ಕುಳ್ಳು ಕೊಡಮ್ಮ ಅಣ್ಣಾಗ. ಹಿಡಿಯಪ್ಪ ಕುಳ್ಳ. ಏನ್ ಮಾಡ್ತೀರ ಕುಳ್ಳು? ಇದು ಹೋಳಿಗೆ ಮಾಡ್ತೀರಿ? <laughs> ಹೋಳಿಗೆ ಮಾಡ್ತಾನತ್ತ ಅಣ್ಣ. ಹೋಳಿಗೆ ಅಂತಾನ ಅಣ್ಣಕ್ ಬರತ್ತು. ಅಣ್ಣಾಗ ಏನ್ ಮಾಡ್ತಾರತ್ತೆ ಹೇಳಕ್ ಬರ್ಲಾಗ್ಯದ. ಹೋದ ಕಾಮನ್ ಸುಡ್ತಾರ, ನಾವು ಸುಡಮಾಪ ಕಾಮನ್.
ಸ್ವಲ್ಪ ಹೊರಗೆ ಹೋಗಿದ್ದಳ್ರಿ, ಹಾಗಾಗಿ ಆಯ್ ಬರತನ ಎಲ್ಲ ರೆಡಿ ಮಾಡಿಟ್ಟು ಆಯ್ ಬರ್ನೇ ಹೋಳಿ ದಹನ ಮಾಡಿದ್ರೈತೆ ಚಹಾ ಮಾಡ್ಲಾಗತ್ತಿದ್ದೆ.
ಜನರೇ, ಟೀ ಕುಡಿಯೋಣ. ನಾನು ಈಗ ಟೀ ಕುಡಿದು ಮುಂದಿನ ರೌಂಡ್ ಕೆಲಸ ಶುರು ಮಾಡಬೇಕು.
ಚಹಾ ಕುಡಿದು ಮತ್ತಳ್ಳಿ ಸ್ಟಾರ್ಟ್ ಮಾಡಿದ್ರೈತೆ ಅಂತೇಳಿ ಅಷ್ಟೊತ್ತನ ಆಯ್ತು ಬಂದರು. ಮನೆ ಮುಂದೆ ಇಷ್ಟೇ ಸುಮ್ಮ ಸಣ್ಣದಾಗಿ ಮಾಡಿ ನೋಡಿರಿ. ಭಾಳ ದ ಕುಳ್ಳು ಭಾಳ ಜಾಸ್ತಿ ಹಾಕಿ ಸುಟ್ಟಿಲ್ಲ, ಸ್ವಲ್ಪ ಹಾಕೀವಿ. ನಿಮ್ಮ ಕಡೆ ಯಾವ ರೀತಿ ಆಚರಣೆ ಮಾಡಿ ಮಾಡ್ತೀರಿ ಹೇಳ್ರಿ ನಮ್ಗೆ. ನಾವಂತೂ ಈ ರೀತಿ ಆಚರಣೆ ಮಾಡ್ತೀವಿ. ಲೇಟ್ ಆಗೋಯ್ತು, ಕತ್ಲಾಯಿತು. ಹಾಗಾಗಿ ಈ ವಿಡಿಯೋ ಇವತ್ತಿಂದ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಗುರುವಾರದ್ದು ಕ ಶುಕ್ರವಾರದಿಂದ ನಾನು ಕಂಟಿನ್ಯೂ ಮಾಡ್ತೀನಿ. ಎರಡು ದಿನದ ವಿಡಿಯೋ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ, ಎಲ್ಲರೂ ನೋಡಿರಿ. ಆಮೇಲೆ ಇದೇನು ಹೋಲಿ ದಹನ ಮಾಡಿರ್ತೀವಲ್ಲ, ಇದು ಮರುದಿವ್ಸ ಅಂದ್ರೆ ಶುಕ್ರವಾರ, ನಾವು ಗುರುವಾರ ಮಾಡಿರೋದ್ರಿಂದ ಶುಕ್ರವಾರ ದಿನ ಇದ್ರ ಬೂದಿ ಒಯ್ದು ಹೊಲ್ದಾಗ ಹಾಕಬೇಕು, ಬೆಳೆ ಚಂದ ಬರ್ತದತ್ತ. ಅದು ಆಚರಣೆ ಐತೆ ನಮ್ಮ ಕಡೆ.
ನಿಜವಾದ ಹುಣ್ಣಿಮೆ ಶುಕ್ರವಾರ ದಿನ ಇವತ್ತಿರೋದ್ರಿಂದ ಲಕ್ಷ್ಮೀ ಗುಡಿಗೆ ಹೋಗಿ ಬರ್ಬೇಕಂತ ಮಾಡೀನಿ.
ಈಗ ಶುಕ್ರವಾರದಿಂದ ವಿಡಿಯೋ ಇದು ಕಂಟಿನ್ಯೂ ಮಾಡೀನಿ.
ಭಾಳ ದಿನ ಆಯಿತು ಹೋಗಿಲ್ಲ ನಾನು.
ಬರ್ರಿ, ಶುಕ್ರವಾರದಿಂದ ಏನೇನಾಗ್ತದೆ ತೋರಿಸ್ತೀನಿ.
ಹುಣ್ಣಿಮೆನೂ ಐತಿ ಮತ್ತು ಶುಕ್ರವಾರನೂ ಐತಿ, ವಾರನೂ ಐತಿ ಅಂತ ಹೇಳಿ.
ಅವಿಗೆ ಕರ್ಕೊಂಡು ಹೋಗಿ ಬರಬೇಕು, ಎಲ್ಲ ರೆಡಿ ಆಗ್ಬೇಕು ರೀ. ಈಗ ರೆಡಿಯಾಗಿ ಸಂಸ್ಕೃತಿ ಮತ್ತು ಅಭಿಗೆ ಕರ್ಕೊಂಡು ಹೋಗ್ತೀನಿ. ಸಂಸ್ಕೃತಿನೂ ಶಾಲೆ ರಜಾ ಅದ ಇವತ್ತು, ಶಾಲೆ ಇಲ್ಲತ್ತ. ಈಗ ಹುಣ್ಣಿಮೆದಿಂದ ಸ್ಟಾರ್ಟ್ ಆಯಿತು. ಕಂಬಿ ಮಲ್ಲಾಯಿ ಅಂತ ತೊಗೊಂಡು ಎಲ್ಲರೂ ಶ್ರೀಶೈಲಕ್ಕೆ ಹೊಂಟಾರ, ಪಾದಯಾತ್ರೆ ಮಾಡ್ಲಾಕತ್ತಾರ. ನೋಡ್ಬೋದು ಇಲ್ಲಿ ಹೊಂಟಾರ ನೋಡ್ರಿ ಮಂದಿ. ಮಹಾರಾಷ್ಟ್ರದ ಅದಾವ ಇವೆಲ್ಲ ಗಾಡಿಗಳು, ಸೊಲ್ಲಾಪುರ ಕಡೆದದಾವು.
ಇಲ್ಲೇ ಅದನ್ನ ಹೇಳ.
ಹೊಂಟಾರ ಭಾಳ ಜನ.
ತೊಂಬ.
ಇನ್ನೂ ಈಗ ಸ್ಟಾರ್ಟ್ ಆಗ್ಯದಲ್ಲ, ಇನ್ನೂ ಹೋಗ್ತಾರೆ ಹಾಗೆ.
ಶಂಭ ಮಾಡ್ಬೇಕಪ್ಪು. ಸೌಕ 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 ಸಾಕು, ಹೋಗಂಬ. ನಾ ಹಚ್ತೀನಿ, ನಾ ಹಚ್ತೀನಿ, ನಾ ಹಚ್ತೀನಿ. ಈ ಕಡೆ ನೋಡಿಲಿ ಇವು. ಶಬಾಷ್. ಶಂಭ ಮಾಡು, ಶಂಭ ಮಾಡು. ಹಾ, ಶಬಾಷ್.
ಬಾ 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 ಬಾ.
ಇಲ್ಲಿ ನೋಡ್ಬೋದು ಎಷ್ಟು ಚಂದ ಸೂರ್ಯೋದಯ ಆಗೈತಿ. ಗುಡಿ ಮ್ಯಾಗೆಲ್ಲ ಕಿರಣ ಬಿದ್ದದ ನೋಡ್ರಿ, ಎಷ್ಟು ಚಂದ ಬಂಗಾರ ಕಲರ್ ಗತ್ಲೆ. ಅಲ್ಲಿ ದಹನ ಮಾಡಿದ್ದು ಬೆಂಕಿಯಲ್ಲಿ ನೋಡ್ರಿ, ಅಲ್ಲಿ ಕಡ್ಲಿ ಹುರ್ಲಿಕತ್ತಾರ. ಇದು ಊರಾಗ ಮೊನ್ನೆ ತೋರಿಸಿದ್ನಲ್ಲ, ಕಟ್ಗಿಗಳು ಹಾಕಿ ಹೋಳಿ ದಹನ ಮಾಡ್ತಾರಂತೇಳಿ, ಅದು ಐತಿ. ಎಲ್ಲ ಕಡೆನೂ ಮಾಡ್ತಾರೆ ಹಿಂಗೆ, ನಮ್ಮ ನಮ್ಮ ಕಡೆನೂ ಮಾಡ್ತಾರೆ. ನಮ್ಮ ಮನೆ ಮುಂದೆ ಮಾಡಿದ್ದೆ ಹೋದ ವರ್ಷ, ಆದ್ರೆ ಈ ಸಾರಿ ಕಡ್ಲಿ ಏನು ಹುರಿಲಿಲ್ಲ.
ಇಲ್ಲಿ ಶಂಬ ಮಾಡಿಲ್ಲ ಹಣಮಪ್ಪ, ಶಂಬ ಮಾಡು, ಶಂಬ ಮಾಡಪ್ಪ, ಇಲ್ಲಿದೆ ಶಂಬ ಮಾಡು. ತಾ ಇಲ್ಲಿ ಹಚ್ತೀನಿ. ಅದು ಹಾಕ್ತಾರೆ, ಹತ್ಬೇಕಿಲ್ಲ ನಿಂದ್ರು. ಇಲ್ಲಿ ಮೊದಲು ಹಣಮಪ್ಪ ಬೆಳಗಂಬ. ಈಗ ಸಾವ್ಕಾಸ್ ಸಾವ್ಕಾಸ್ ಹೋಗಪ್ಪು.
ಅಭಿ ಒಟ್ಟು ಗುಡಿಗೆ ಬಂದೇವಂದ್ರೆ ಒಟ್ಟು ಮನೆಗೆ ಹೋಗ್ಲಿಕ್ಕೆ ಹೊಳ್ಳಿ ಒಲ್ಲ ಅಂತ ಅನ್ರಿ. ಒಂದು ಸಮನೆ ಆಡ್ಲಿಕ್ಕೆ ಅವ್ನಿಗೆ ಭಾಳ ಖುಷಿ ಆಗ್ತದೆ. ಇಲ್ಲಿ ಬೈಲು ಇರ್ತೈತಲ್ಲ, ನಮ್ಮ ಮನೆ ಮುಂದೆ ರೋಡಿಗೆ ಹೋತಾನಂತೇಳಿ ಅವನಿಗೆ ಹಿಡ್ಕೊಂಡು ಬಂದು ಬಂದು ಮನ್ಯಾಗ ಹಾಕಿ ಬಾಗ್ಲ ಹಾಕ್ಕೊಂಡು ಕೂತು ಬಿಡ್ತೀವಿ. ಒಂಥರ ಕಟ್ಟದಂಗೆ ಆಗ್ತಿರ್ತದೆ ಅವನಿಗೆ. ಇಲ್ಲಿ ದೇವಸ್ಥಾನಕ್ಕೆ ಬಂದೇವಂದ್ರೆ ಒಟ್ಟು ಇಲ್ಲಿ ಓಡ್ಯಾಡಿ ಓಡ್ಯಾಡಿ ಆಟ ಆಡ್ತಾನೆ. ಹೆಂಗೆ ಓಡ್ಲಕತ್ತಾನ ನೋಡ್ರಿ. ನಾ ಬಾ ಅಂದರು ಎಲ್ಲಿ ಬರವಲ್ಲಾಗ್ಯಾನ.
ಸಾಕ್.
ಹ್ಮ್.
ಇವತ್ತು ಬಣ್ಣ ಆಟ ಆಡ್ಲಕತ್ತಾರ ರೀ ಮಕ್ಕಳೆಲ್ಲ ನೋಡ್ರಿ, ಎಷ್ಟು ಮೈಯೆಲ್ಲ ಮುಳುಗಿಸ್ಕೊಂಡಾರ. ನಾನು ಇವತ್ತು ಡ್ಯೂಟಿ ಶುಕ್ರವಾರ ಐತಿ, ಹೋಗಬೇಕು ಲಾರ್ವಾ ಸರ್ವೆ ಮಾಡ್ಲಿಕ್ಕೆ. ಯಾರು ಬಣ್ಣ ಹಚ್ತಾರೆ ಏನು ಮಾಡ್ತಾರ ನಾನು ಡೌಟ. ಆದರೂ ಇರಂಗಿರಲಿ, ಕೆಲಸ ಮಾಡಂಗೆ ಮಾಡಬೇಕಲ್ಲ, ಹಾಗಾಗಿ ಹೋದ್ರೆ ಐತೆ ಅಂತೇಳಿ ನಾನು ರೆಡಿ ಅದ. ಆಯಿ ಒಲಿ ಮ್ಯಾಗ ತುಪ್ಪ ಬೇರೆ ಇಟ್ಟು ಹೋಗೋಣ, ಇಲ್ಲ ಹೊಳ್ಳಿ ಹೋಗಿ ಬರತನ ಎಲ್ಲ ಹೊತ್ತಿ ಹೋತೈತಿ. ಒಳಗಿಟ್ಟು ನಾನು ರೆಡಿಯಾಗಿ ಹೋಗ್ತೀನಿ. ಡ್ಯೂಟಿ ಮುಗಿಸ್ಕೊಂಡು ವಾಪಸ್ ಮನೆ ಕಡೆ ಬರ್ಲಾತೀನಿ ರೀ. ಬ್ಯಾಡ ಅಂದ್ರೂ ಒಂದಿಬ್ರು ಹಚ್ಚಿದ್ರು ಬಣ್ಣ. ಮುಖ ತೊಳ್ಕೊಂಡಿನಿ, ಆದರೂ ಇಷ್ಟ ಐತಿ, ಹೋಗಿಲ್ಲ ಪೂರ್ತಿ. ಈಗ ಮನೆಗೆ ಹೋಗಿ ಸಾಬೂನು ಗೀಬೂನು ಹಚ್ಕೊಂಡು ಸ್ವಚ್ಛಾಗಿ ತೊಳ್ಕೊಬೇಕು. ಹೋಗಂಗಿಲ್ಲ, ಬರೀ ನೀರ್ಲೆ ತೊಳೆದ್ರೆ. ಲಾರ್ವಾ ಸರ್ವೆ ಇಷ್ಟು ಮಾಡೋದೈತೆ ಅಂತೇಳಿ ಅದೆಷ್ಟು ಲಾರ್ವಾ ಸರ್ವೆ ಮುಗಿಸ್ಕೊಂಡು ಮತ್ತು ಇನ್ನೂ ಸ್ವಲ್ಪ ಇಂಜೆಕ್ಷನ್ದು ಮನೆ ಸಮೀಕ್ಷೆ ಇದ್ದು ಅದನ್ನು ಅದನ್ನು ಎಲ್ಲ ಎರಡು ಮುಗಿಸ್ಕೊಂಡು ವಾಪಸ್ ಮನೆ ಕಡೆ ಹೊಂಟೀನಿ ಈಗ. ಮನೆಗೆ ಬಂದು ಒಂದು ಸ್ವಲ್ಪ ಸೋಪ್ ಹಚ್ಕೊಂಡು, ಸಾಬೂನು ಅಂತೀವಿ ನಾವು, ಸೋಪ್ ಅನ್ನಂಗಿಲ್ಲ, ಅದನ್ನು ಹಚ್ಕೊಂಡು ಮಾರಿ ತೊಳ್ಕೊಂಡೆ. ಪೂರ್ತಿ ಹೋಯ್ತು ನೋಡಿರಿ ಬಣ್ಣ. ಎಲ್ಲಿ ಹೋತ ಇಲ್ಲತ್ತೆ ಅಂಜಿಕೆ ಬಂದಿತ್ತು. ಎರಡು ದಿನ ಎಲ್ಲಿ ಇಟ್ಕೊಂಡು ತಿರ್ಗಾಡ್ಬೇಕಾತ, ಹಾಗೆ ಮಾರಿ ಎಲ್ಲ ಕೆಂಪು ಕೆಂಪು ಅಂತೇಳಿ. ನನಗೆ ತಿಳಿದ ಮಟ್ಟಿಗೆ ನಾನು ಬಣ್ಣ ಆಡಿದ್ದು ಎರಡನೇ ಸರ ನಾ ಹಚ್ಕೊಂಡಿದ್ದೆ. ಇನ್ನೂವರೆಗೂ ಒಟ್ಟು ಸರ್ನು ಒಂದು ಸರ್ನು ಬಣ್ಣ ಆಡಿರಲಿಲ್ಲ, ಹಚ್ಕೊಂಡಿರಲಿಲ್ಲ ಇನ್ನೂ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ನೀವು ಹೆಂಗೆ ಆಚರಣೆ ಮಾಡ್ತೀರಿ ಕಮೆಂಟ್ ಬಾಕ್ಸ್ನ ಕಮೆಂಟ್ ಮಾಡ್ತೀರಿ. ಸರಿ, ನೆಕ್ಸ್ಟ್ ಮತ್ತೆ ವಿಡಿಯೋದಾಗ ಸಿಗ್ತೀನಿ. ಬಾಯ್.